ಬುದ್ಧ, ಬಸವಣ್ಣ, ಅಂಬೇಡ್ಕರು ಈ ಮಹಾನ್ ಪುರುಷರ ಹೆಸರುಗಳನ್ನ ಹೇಳ್ಕೊಂಡು ರಾಜಕೀಯ ಬೇಳೆ ಬೇಯಿಸ್ಕೊಳ್ತಾ ಇರುವಂತಹ ಕೆಲವೊಂದಷ್ಟು ಆಧ್ಯಾತ್ಮಿಕ ರಾಜಕಾರಣಿಗಳು ಮತ್ತು ಈ ಭ್ರಷ್ಟ ರಾಜಕಾರಣಿಗಳು ಮತ್ತು ಈ ಭ್ರಷ್ಟ ಸನ್ಯಾಸಿಗಳಿಗೆ ಒಂದು ವಿಚಾರವನ್ನು ನಾನು ಹೇಳ್ಬೇಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಭಾರತದ ಮೂಲ ಋಷಿ ಪರಂಪರೆ, ವೇದಕಾಲದ ಋಷಿಗಳು. ಈ ಬುದ್ಧ ಅವರು 2600 ವರ್ಷಗಳು ಹುಟ್ಟೋಕ್ಕಿಂತ ಮುಂಚೆ ಭಾರತದಲ್ಲಿ ಆಲ್ರೆಡಿ ವೇದ ಉಪನಿಷತ್ಗಳು ಮೆರಿತಾ ಇದ್ವು. ಅಲ್ಲಿ ಒಂದಷ್ಟು ಅಸ್ಪೃಶ್ಯತೆ ಇತ್ತು. ಈ ಬ್ರಾಹ್ಮಣ್ಯದ ಹೆಸರಲ್ಲಿ ಅಸ್ಪೃಶ್ಯತೆ ನಡೀತಿತ್ತು. ಇವತ್ತು ಏನು ರಾಜಕಾರಣಿಗಳು ಮತ್ತು ಈ ಸರ್ಕಾರಿ IAS ಆಫೀಸರ್ಗಳು, ಅಧಿಕಾರಿಗಳು, ಈ ಬಿಸ್ನೆಸ್ ಮೆನ್ಗಳು, ಈ ದುಡ್ಡಿಟ್ಟಿರೋರು ಮಾಡ್ತಾವ್ರಲ್ಲ, ಬಡವರ ಮೇಲೆ ಶೋಷಣೆ ಮಾಡ್ತಾಯಿಲ್ವ? ಇವತ್ತು ಕೋರ್ಟಲ್ಲಿ ದುಡ್ಡು ಕೊಟ್ಟರೆ ಕೇಸ ಉಲ್ಟಂಪಲ್ಟ ಆಗ್ಬಿಡುತ್ತಲ್ಲ ಇವತ್ತು. ಇದೇ ರೀತಿ ಅವತ್ತಿಗೂ ಒಂದಷ್ಟು ಜನ ಕಳ್ಳರಿದ್ದರು. ಆ ಕಳ್ಳರೇನೆ ಅಂದರೆ ಪೂರ್ತಿ ಭಾರತನೇ ಇದ್ರೆ ಕಳ್ಳರು ಇತ್ತು ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟು ಇವತ್ತು ರಾಜಕಾರಣಿಗಳು, ಈ ಕಳ್ಳರುಗಳು, ಭ್ರಷ್ಟ ಅಧಿಕಾರಿಗಳು ಎಷ್ಟು ಜನ ಇದ್ದಾರೆ ರಾಜಕಾರಣಿಗಳು? ಹಂಗಾರೆ ಒಳ್ಳೆಯವ್ರು ಯಾರು ಇಲ್ವೇ ಇಲ್ವಾ? ಅವರು ಯಾರು ಲೆಕ್ಕ ಹಂಗಾರೆ ಅವ್ರು ಯಾರು ಈ ದೇಶದಲ್ಲಿ ಇಲ್ವೇ ಇಲ್ವಾ? ಹಂಗಾರೆ ಮೇಯ್ನ್ ಈಗ ಈ ಸಿದ್ದರಾಮಯ್ಯನಂತೆಯವರು, DK Shivakumar ಅಂತೇವರು, ಯಡಿಯೂರಪ್ಪನಂತೆಯವರು, ರಮೇಶ್ ಜಾರಕಿಹೊಳಿ ಅಂತವರು, ಇವರೇ ಮೇಯ್ನ್ ಹಂಗಾರೆ ನಿಮಗೆ. ಮೋದಿ ಅಂತೇವರು, ಯೋಗಿ ಆದಿತ್ಯನಾಥ್ ಅಂತವರು, ನಮ್ಮ ರಾಜಾಜಿನಗರ ಸುರೇಶ್ ಕುಮಾರ್ ಅಂತವರು, ನಮ್ಮ KR ಪೇಟೆ ಕೊತ್ಮಾರ್ನಳ್ಳಿ ಕೃಷ್ಣನ್ ಅಂತವರು, ನಮ್ಮ ಅರಕಲಗೂಡು MLA AD Ramaswamy ಅಂತವರು, ಆಮೇಲೆ ಈ P Rajeev ಅನ್ನೋ ಅಂಥವ್ರು, ಎಂತೆಂಥ ಸಜ್ಜನ ರಾಜಕಾರಣಿಗಳು ಇಲ್ವೇ ಇವತ್ತು ಹಂಗಾರೆ? ಇವ್ರು ಯಾರು ನಿಮಗೆ ಕಣ್ಣು ಕಾಣಲ್ವಾ? ಈ ಥರ ಈ ನಾಲ್ಕು ಜನ ಕೆಟ್ಟೋರ್ನ ಹೇಳ್ಬಿಟ್ಟು ಅದೇ ಕೆಟ್ಟೋರು ಇವತ್ತು ಬ್ರಾಹ್ಮಣ್ಯದ ವಿರುದ್ಧ, ಬ್ರಾಹ್ಮಣರ ವಿರುದ್ಧ ಮಾತಾಡ್ತಾರೆ. ಇದೇ ಬುದ್ಧರು ಹುಟ್ಟಿ ಶ್ರಮಣ ಅನ್ನೋ ಒಂದು ಪರಂಪರೆಯನ್ನು ಹುಟ್ಟಾಕಕ್ಕಿಂತ ಮುಂಚೆ ಇದ್ದಿದ್ದು ಬ್ರಾಹ್ಮಣ. ಬ್ರಾಹ್ಮಣ ಅನ್ನೋ ಹೆಸರಲ್ಲಿ ಇದೇ ಇವತ್ತು ರಾಜಕಾರಣದ ಹೆಸರು ಹೇಳ್ಕೊಂಡು, ಸಂವಿಧಾನದ ಹೆಸರು ಹೇಳ್ಕೊಂಡು, ಅಂಬೇಡ್ಕರ್ ಹೆಸರು ಹೇಳ್ಕೊಂಡು, ಬುದ್ಧನ ಹೆಸರು ಹೇಳ್ಕೊಂಡು, ಬಸವಣ್ಣನ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡ್ತಾವ್ರಲ್ಲ ಈ ಕಳ್ಳ ಸ್ವಾಮಿಗಳು, ಈ ಕಳ್ಳ ರಾಜಕಾರಣಿಗಳು, ಈ ಭ್ರಷ್ಟ ಅಧಿಕಾರಿಗಳು, ಇದೇ ಥರದವ್ರು ಅವತ್ತೂ ಇದ್ದರು, ಇವತ್ತು ಇದ್ದಾರಲ್ಲ ಸ್ವಾಮಿ. ಇನ್ನೂ ಅದನ್ನೇ ಹೆಸರು ಹೇಳ್ಕೊಂಡು ಇನ್ನೂ ಎಷ್ಟು ಜನ ನೀವು ಬೆಳೆ ಬೇಯಿಸ್ಕೋತೀರಿ? ಈ ಸತ್ಯ ಯಾರಿಗೂ ಗೊತ್ತಾಗಲ್ವಾ? ಗೊತ್ತಾಗಲ್ಲ ಅಂತ ಅನ್ಕೋಬಿಡಿ. ನಮ್ಮ ಜನ ಬುದ್ಧಿವಂತರು, ಇವಾಗ ಬುದ್ಧಿವಂತರಾಗ್ತಾ ಇದ್ದಾರೆ ಎಲ್ಲರೂ. ಬ್ರಾಹ್ಮಣರು ಹೇಟ್ ಮಾಡೋದು, ಬ್ರಾಹ್ಮಣರು ಹೇಟು.
ಅದೇ ಬ್ರಾಹ್ಮಣ ಅನ್ನೋ ಪದ ಬುದ್ಧರ ಪರಂಪರೆಗೆ ಬಂದ ಮೇಲೆ ಶ್ರಮಣ ಅಂತಾಯಿತು. ಶ್ರಮಣ, ಬ್ರಾಹ್ಮಣ, ಶ್ರಮಣ ಮೂಲ ನೋಡಿ ಅಲ್ಲಿ ಬ್ರಾಹ್ಮಣದಲ್ಲೇ ಇದೆ. ಅದೇ ಮುಗಿದ ಮೇಲೆ ನಮ್ಮ ಕರ್ನಾಟಕದಲ್ಲಿ ಬಸವಣ್ಣ, ಸರ್ವಜ್ಞ, ತುಂಬ ತುಂಬ ಶರಣ ಪರಂಪರೆ ಅಂತ ಬರುತ್ತೆ. ಶರಣ ಲೆಕ್ಕಕೊಳ್ಳಿ, ಬ್ರಾಹ್ಮಣ, ಶ್ರಮಣ, ಶರಣ ಎಲ್ಲ ಒಂದೇ ಕಡೆ ಎಂಡಾಯ್ತೈತೆ. ಈ ಸತ್ಯವನ್ನು ಯಾರಿಗೂ ಎಷ್ಟು ದಿನ ಮುಚ್ಚಿಡೋಕ್ಕಾಗಲ್ಲ. ಸತ್ಯ ಭಗವಾನ್ ಬುದ್ಧರು ಹೇಳ್ತಾರೆ, truth sun moon cannot be hidden for long ಅಂತ. ಹಂಗೆ ಸತ್ಯ ವಾಪಸ್ ಬರುತ್ತೆ. ಈ ನಿಮ್ಮ ಈ ರಾಜಕಾರಣ, ಬುದ್ಧರ ಹೆಸರು, ಅಂಬೇಡ್ಕರ್ ಹೆಸರು ಹೇಳ್ಕೊಂಡು, ಬಸವಣ್ಣ ಅವ್ರ ಹೆಸರು ಹೇಳ್ಕೊಂಡು ಇನ್ನೂ ಎಷ್ಟು ದಿನ ಈ ಜನಗಳಿಗೆ ಮೋಸ ಮಾಡ್ತೀರಿ? ಸಿಕ್ಕಾಕತ್ತೀರಿ ಬನ್ನಿ. ಏನು ಜಾಸ್ತಿ ದಿನ ಉಳಿದಿಲ್ಲ ನಿಮ್ಮವೆಲ್ಲ ಆಟಗಳು. ಪ್ರಕೃತಿ ಮಾತೆ ಎಲ್ಲರಿಗೂ ಕೊಡ್ತಾಳೆ ಬಿಸ್ಕೆಟು, ಇಸ್ಕೊಳ್ಳೋರಿ ಬನ್ನಿ. ಹಾಂ, ಧನ್ಯವಾದಗಳು. ಈ ಸತ್ಯವನ್ನು ಅರಿತುಕೊಳ್ಳಿ. ಈ